ಗಿರೀಶ್, ಏನಾಯ್ತು? ಯಾಕೊಂಥರ ಇದೆಯಾ? ಏನೋ ಮಾತಾಡ್ಬೇಕು ಮಾತಾಡ್ಬೇಕು ಅಂತ ಅರ್ಜೆಂಟ್ ಮಾಡಿದೆ. ಏನಾಯ್ತು ಹೇಳು, ಯಾಕಿಷ್ಟು ಡಲ್ ಆಗಿದ್ಯಾ?
ಅದು ಅದು
ಹಾ, ಏನಾಯ್ತು?
ಅದು ಹೆಂಗೆ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ.
ಅದೇನು ಹೇಳು, ನನ್ನ ಹತ್ರ ಹೇಳಕ್ಕೇನು?
ಅಯ್ಯೋ, ಹೆಂಗೆ ಹೇಳನೆ, ನೀನು ನಂಬಿಯೋ ಬುಟ್ಟಿಯೋ?
ಮೊದಲು ಹೇಳು.
ಅದು ನೆನ್ನೆ ಏನಾಯ್ತು ಗೊತ್ತಾ? ಅಂಜಲಿ ಹಾಸ್ಪಿಟ್ಲಿಂದ ಬಂದ್ಲು. ಬಂದಾದ್ಮೇಲೆ ಎಲ್ಲ ಕೆಲಸ ಹೇಳ್ದೆ ನಾನು ಅವಳಿಗೆ, ಅಡುಗೆ ಮಾಡ್ಕೊಡು, ಹಂಗೆ ಹೋಗಿದ್ದಿಲ್ಲ, ಅದು ಇದು ಅಂತ ಬೈದೆ. ಹಂಗೆ ಬೈದಾದ್ಮೇಲೆ ಯಾವುದೋ ಒಂದು ದೆವ್ವ ಬಂತು.
ಹಾ, ದೆವ್ವನಾ?
ಹಾಂ ಹೌದು, ಆ ದೆವ್ವ ಬಂದ್ಬಿಟ್ಟು ಯಾಕೆ ಆ ಹುಡುಗಿಗೆ ಅಷ್ಟೊಂದು ತೊಂದರೆ ಕೊಡ್ತಿದ್ಯಾ, ಮೋಸ ಮಾಡ್ತಿದ್ಯಾ, ಇನ್ನೊಂದು ಹುಡುಗಿ ಜೊತೆ ಇದೆಯಾ, ನೀನು ಹಂಗೆಲ್ಲ ಮಾಡೋದೆಲ್ಲ ತಪ್ಪು, ನಿನ್ನ ಸುಮ್ಮನೆ ಬಿಡಲ್ಲ, ಅವಳಿಗೆ ಮೋಸ ಮಾಡ್ತಿದ್ಯಾ, ಹಂಗೆ ಹಿಂಗೆ ಅಂತ ನನಗೆ ಹಿಂಸೆ ಕೊಡ್ತಿದ್ದೆ ಬೇಬಿ. ನೀನು ನಿನ್ನೆ ಮನೆಗೆ ಬಂದಿದ್ದಿಲ್ಲ, ಅದನ್ನು ನೋಡಿದೆ. ಅದು ನಾವು ಮಾತಾಡ್ಕೊಂಡಿರೋದೆಲ್ಲನೂ ಕೇಳಿಸ್ಕೊಂಡ್ಬಿಟ್ಟಿದೆ. ಅಂಜಲಿಗೆ ಮೋಸ ಮಾಡಿ ಇನ್ನೊಂದು ಮದುವೆ ಆಯ್ತೀಯಾ, ಇನ್ನು ಸುಮ್ಮನೆ ಬಿಡಲ್ಲ ಅಂತ ನಿನ್ನೆ ಕುತ್ತಿಗೆ ಇಸ್ಕಕ್ಕೆ ಬಂದ್ಬಿಟ್ಟಿದ್ದು, ಸಾಯಿಸ್ತೀನಿ ಅಂತ. ನನಗೆ ಏನು ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ. ಇರೋ ಬರೋ ಮನೆ ಕೆಲಸ ಎಲ್ಲ ನಾನೇ ಮಾಡು ಅಂತದೆ.
ವಾಟ್? ಏನಿದು ಕತೆ? ನನಗಂತೂ ನಂಬೋಕೆ ಆಗ್ತಿಲ್ಲ. ಇದನ್ನ ಯಾರಿಗಾರು ಹೇಳಿದ್ರೆ ಸುಮ್ಮನೆ ಇರ್ತಾರ, ಬಾಯಿ ತುಂಬ ನಗ್ತಾರ ಅಷ್ಟೇ.
ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಇವಳಿಗೆ ಮೋಸ ಮಾಡಬೇಡ, ಅವಳ ಜೊತೆ ಚೆನ್ನಾಗಿರು, ಚೆನ್ನಾಗಿ ನೋಡ್ಕೊ, ಇನ್ನು ಯಾವ ಹುಡುಗಿರ್ ಸಹವಾಸನೂ ಮಾಡಬೇಡ ಅಂತ ಎಲ್ಲ ಹೇಳ್ತಿದೆ. ಅದು ಯಾವಾಗ ನಮ್ಮ ಮನೆಗೆ ಬಂದು ಸೇರ್ಕೋತೋ, ಅದ್ಯಾಕೆ ನಮ್ಮ ಮನೆಗೆ ಬಂದಿದೆ, ಯಾರಿಗೋಸ್ಕರ ಬಂದಿದೆ, ಅವಳಿಗೆ ಯಾಕೆ ಇಷ್ಟು ಸಹಾಯ ಮಾಡ್ತಿದೆ ಅಂತ ನನಗೊಂದು ಅರ್ಥನೇ ಆಗ್ತಿಲ್ಲ.
ಏ, ನೀನೆಲ್ಲೋ ಭ್ರಮೆಲಿದ್ಯಾ ಅನ್ಸುತ್ತೆ. ಆ ಥರ ಎಲ್ಲಾದ್ರೂ ಆಗುತ್ತಾ? ಕನ್ಸ್ ಗಿನ್ಸ್ ಕಂಡಿಯಾ ಹೆಂಗೆ? ಯಾವ್ದಾದ್ರೂ ಹಾರರ್ ಫಿಲಮ್ ನೋಡ್ತೀಯಾ?
ಅಯ್ಯೋ ಇಲ್ಲ, ನಾನು ಹೇಳ್ತಿರೋದೆಲ್ಲ ನಿಜಾನೇ. ಅವಳ ಕೈಲಿ ಒಂದು ಕೆಲಸ ಮಾಡ್ಸೋಕ್ಕೂ ಬಿಡಲ್ಲ. ಮನೆ ಗುಡಿಸಿ ಒರೆಸಿ ಪಾತ್ರೆ ತೊಳೆದು ಅಡುಗೆ ಎಲ್ಲ ಮಾಡಿ ಅವಳಿಗೆ ಬಡಿಸ್ಬೇಕು ನಾನು. ಅಲ್ಲೇ ಸುತ್ತಾಡ್ತಿರುತ್ತೆ. ಅವಳಿಗೂ ಡೌಟು, ಯಾಕೆ ಹಿಂಗೆ ಆಡ್ತಿದ್ಯಾ, ಯಾಕೆ ಹಿಂಗೆ ಆಡ್ತಿದ್ಯಾ ಅಂತ. ಅದು ಬೇರೆ ಅವಳಿಗೆ ಏನೂ ಹೇಳ್ಬೇಡ ಅನ್ನತ್ತೆ. ಅದು ಯಾರು ಅವಳಿಗೆ ಯಾಕೆ ಸಹಾಯ ಮಾಡ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ. ನನ್ನ ಬಗ್ಗೆ ಎಲ್ಲ ಗೊತ್ತಾಗ್ಬಿಟ್ಟಿದೆ. ನನ್ನ ಲವ್ ಮಾಡಿ ಕರ್ಕೊಂಬಂದಿದ್ದು ಇವಾಗ ಚೆನ್ನಾಗಿ ನೋಡ್ಕೋತಿಲ್ಲ ಅನ್ನೋದೆಲ್ಲ ಗೊತ್ತಾಗ್ಬಿಟ್ಟಿದೆ. ಅದಕ್ಕೆ ಏನು ಮಾಡೋದು ಅಂತ ಗೊತ್ತಾಗ್ತೆ ನಿನ್ನ ಹತ್ರ ಹೇಳೋಣ ಅಂತ ಬಂದೆ. ಅವಳು ಪ್ರೆಗ್ನೆಂಟ್ ಬೇರೆ, ಚೆನ್ನಾಗಿ ನೋಡ್ಕೊ ಅನ್ನತ್ತೆ. ನನ್ನ ಮನೇಲಿ ಇರೋಕ್ಕೂ ಬಿಡಲ್ಲ, ಕೆಲ್ಸಕ್ಕೆ ಹೋಗು ಕೆಲ್ಸಕ್ಕೆ ಹೋಗು ಅಂತೆಲ್ಲ ಟಾರ್ಚರ್ ಕೊಡುತ್ತೆ. ಈಗ ಏನು ಮಾಡೋದು
ಏನ್ ಮಾಡ್ಬೇಕು ಅಂತಿದ್ಯಾ ನೀನು?
ನಂಗೆ ಗೊತ್ತಾಗ್ತಿಲ್ಲ. ಅದಕ್ಕೆ ನಿನ್ನನ್ನು ಕೇಳೋಣ ಅಂತ ಬಂದೆ. ನಮ್ಮಿಬ್ಬರನ್ನೂ ದೂರ ಮಾಡಿಬಿಡುತ್ತೆ ಅದು.
ಏನ್ ಹೇಳ್ತಿದ್ಯಾ? ಯಾವ್ದೋ ದೆವ್ವ ನಮ್ಮಿಬ್ರನ್ನ ದೂರ ಮಾಡೋದಾ?
ಹಾಂ ಹೌದು, ಸೀರಿಯಸ್ ಆಗಿ ತಗೋ.
ಮತ್ತೇನ್ ಮಾಡೋದು? ಸರಿ ಬಾ, ಎಲ್ಲಾದ್ರೂ ದೂರ ಹೋಗಿ ಮದ್ವೆ ಆಗ್ಬಿಡೋಣ.
ಹಾಂ, ಮದುವೆನಾ?
ಹೌದು ಮತ್ತೆ, ಹಂಗೂ ಹೇಳ್ತೀಯಾ ಹಿಂಗೂ ಹೇಳ್ತೀಯಾ? ನಿಜವಾಗ್ಲೂ ನೀನು ಮದ್ವೆ ಆಗ್ತೀಯಾ ಇಲ್ವೋ? ಸುಮ್ಮನೆ ನನ್ನ ಜೊತೆ ಸುತ್ತಾ ಇದೆಯಾ? ಬರೀ ಟೈಮ್ ಪಾಸ್ಗೆ ಅನ್ಸುತ್ತೆ.
ಅದಂಗಲ್ಲ.
ಮತ್ತೆ ಇನ್ನೆಂಗೆ? ದೆವ್ವ ಕಾಟ ಕೊಡುತ್ತೆ ಅಂತೀಯಾ, ಇಷ್ಟೆಲ್ಲ ಹೇಳ್ತಿದ್ಯಾ, ನಮ್ಮಿಬ್ಬರನ್ನ ದೂರ ಮಾಡುತ್ತೆ ಅಂತಾನೆ ಹೇಳ್ತಿದ್ಯಾ. ಬಾ ಹೋಗಿ ಮದ್ವೆ ಆಗೋಣ ಅಂದ್ರೆ ಅದಾಗಲ್ಲ ಅಲ್ವಾ? ಯಾಕೆ ನನಗೆ ಮೋಸ ಮಾಡ್ಬೇಕು ಅನ್ಕೊಂಡಿದ್ಯಾ?
ಅಲ್ಲ, ದೆವ್ವಕ್ಕೆ ಗೊತ್ತಾಗ್ಬಿಟ್ರೆ?
ಏನ್ ಗೊತ್ತಾಗುತ್ತೆ? ಇಲ್ಲೇನೇ ಇದೆಯಾ ದೆವ್ವ? ನಿಮ್ಮ ಮನೇಲಿ ತಾನೇ ಇರೋದು. ಇನ್ ಮತ್ತೆ ನೀನು ಆ ಮನೆಗೆ ಹೋಗ್ಲೇಬೇಡ, ಬಾ ಇಲ್ಲಿಂದ ಈಗಲೇ ಹೊರ್ಟೋಗ್ಬಿಡೋಣ.
ಅದು
ಏನ್ ಅದು ಇದು? ನಿನ್ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಬೇಕು ತಾನೆ? ಆ ದೆವ್ವದ ಕಾಟದಿಂದ ತಪ್ಪಿಸ್ಕೋಬೇಕು ತಾನೆ? ಮತ್ತೆ ಬಾ.
ಅಲ್ಲ ಪಾಪ ಅಂಜಲಿ ಪ್ರೆಗ್ನೆಂಟ್ ಅಲ್ವಾ, ಇನ್ನೇನೋ ಅವಾಗಲೋ ಇವಾಗಲೋ ಡೆಲಿವರಿ ಆಗೋ ಥರ ಇದೆ.
ಓಹೋ, ಎಂಟಿ ಮೇಲೆ ಅಷ್ಟೊಂದು ಕರುಣೆನಾ? ಆಯ್ತು ಬಿಡು, ಹೋಗು. ಈಗೇನು ನನ್ನನ್ನೇ ಮರ್ತ್ಬಿಡು ಅಷ್ಟೇ.
ಅಯ್ಯೋ, ಹಂಗೆಲ್ಲ ಹೇಳ್ದೆ ನಾನು.
ಮತ್ತೆ ಇನ್ನೆಂಗೆ ನೀನು ಮಾತಾಡ್ತಿರೋದು ಹಂಗೆ ಇದೆ.
ಪಾಪ ಅವಳೊಬ್ಳೇ ಏನು ಮಾಡ್ತಾಳೆ, ಅಟ್ಲೀಸ್ಟ್ ಡೆಲಿವರಿ ಆಗೋ ಗಂಟನಾದರೂ ಜೊತೇಲಿದ್ದು ಆಮೇಲೆ ಮದುವೆ ಆಗೋಣ ನಾವು ಅಂತ ಅಂದ್ಕೊಂಡಿದ್ದೆ.
ಅನ್ಕೊಂಡಿದ್ದೆ ನಾನು, ಓಕೆ ಅನ್ಕೊಂಡು ಸುಮ್ಮನೆ ಇದ್ದೆ ತಾನೆ. ಇವಾಗ ಇಷ್ಟೆಲ್ಲ ಆಗಿದೆ ಅಂದ್ರೆ ಬೇರೆ ದಾರಿನೇ ಇಲ್ಲ ಅಲ್ವಾ? ನೋಡು, ನಾನು ಹೇಳೋದು ಹೇಳಿದ್ದೀನಿ, ನಿನಗೆ ನಾನು ಬೇಕು ಅಂದ್ರೆ ಇವಾಗಲೇ ಬಾ, ಆ ದೆವ್ವ ಗೊತ್ತಾಗ್ದಂಗೆ ಹೋಗಿ ಮದ್ವೆ ಆಗೋಣ. ಈ ಕಡೆ ತಲೆನೂ ಹಾಕೋದು ಬೇಡ. ಇಲ್ಲ ಅಂದ್ರೆ ನಿನ್ನ ಇಷ್ಟ ಅಷ್ಟೇ, ಬೇರೆ ಏನಿಲ್ಲ.
ನಿನ್ನ ಹೆಂಡ್ತಿನ ನೋಡ್ಕೊಳ್ಳುತ್ತೆ ಬಿಡು ಆ ದೆವ್ವನೇ. ಅವಳಿಗೆ ಸಪೋರ್ಟ್ ಮಾಡಕ್ ಬಂದಿದ್ಯಲ್ಲ.
ತಲೆ ಕೆಟ್ಟೋಗಿದೆ.
ಸೊಲ್ಯೂಷನ್ ಕೇಳದೆ ನಾನು ಕೊಟ್ಟಿದ್ದೀನಿ, ನಿನ್ನಿಷ್ಟ, ಏನಾದರೂ ಮಾಡ್ಕೊ.
ಹಂಗಂತೀಯಾ? ಸರಿ, ಮದುವೆ ಆಗ್ಬಿಡೋಣ ಹೋಗಿ.
ನಿಜ ಹೇಳ್ತಿದ್ಯಾ?
ಹೌದು, ಇನ್ನೇನು ನನಗೂ ಬೇರೆ ದಾರಿ ಕಾಣ್ತಿಲ್ಲ. ಸದ್ಯ ಅದ್ರ ಕಣ್ ತಪ್ಪಿಸಿ ಬಂದಿದ್ದೀನಿ ಇಲ್ಲಿಗೆ. ಇನ್ನು ಮತ್ತೆ ಅದ್ರ ಕಣ್ಣಿಗೆ ಬಿದ್ದರೆ ಅಷ್ಟೇ ನನ್ನ ಕತೆ. ನಾವಿಬ್ರು ಜೊತೆಲಿರೋದೇನಾದ್ರೂ ಗೊತ್ತಾಗ್ಬಿಟ್ರೆ ನನ್ನ ಸಾಯಿಸೇ ಬಿಡುತ್ತೆ. ಅವತ್ತೇ ಸಾಯಿಸೋಕೆ ಬಂದಿತ್ತು. ಹೆಂಗೋ ಅದ್ರ ಕೈಲಿ ತಪ್ಪಿಸ್ಕೊಂಡು ಹೆಂಗೋ ಹೇಳಿದ ಕೆಲಸ ಮಾಡ್ಕೊಂಡಿದ್ದೀನಿ.
ಅಲ್ಲ, ನನ್ಗೊಂದೇ ಒಂದು ಡೌಟು, ಆ ದೆವ್ವ ಯಾಕೆ ನಿನ್ನ ಹೆಂಡ್ತಿಗೆ ಹೆಲ್ಪ್ ಮಾಡಕ್ ಬಂದಿದೆ?
ಅಯ್ಯೋ, ಅದು ನನಗೇನು ಗೊತ್ತು, ನಾನು ಕೇಳಿದ್ರೆ ಅದೇ ನನಗೂ ಅರ್ಥ ಆಗ್ತಿಲ್ಲ. ಇಷ್ಟು ದಿನ ಇಲ್ಲದೆ ಇರೋದು ಇವಾಗ ಬಂದಿದೆ ಅಂದರೆ ಅದೇನು ಅಂತಲೇ ಅರ್ಥ ಆಗ್ತಿಲ್ಲ. ಅದೇನಾದರೂ ಆಗಲಿ. ಸರಿ, ನಾವಿಬ್ಬರು ಹೋಗಿ ಮದುವೆ ಆಗೋಣ, ಬೇರೆ ಊರಿಗೆಲ್ಲಾದರೂ ಹೊಂಟೋಗೋಣ.
ಮತ್ತೆ ನಿನ್ನ ಹೆಂಡ್ತಿ?
ಅಯ್ಯೋ, ಏನಾದರೂ ಆಗಲಿ, ಇನ್ನೇನು ಮಾಡೋಕ್ಕಾಗುತ್ತೆ?
ಏನೋ ಬೇವರ್ಸಿ ಬಿಕ್ನಾಸಿ.
ಹಾಂ, ಇಲ್ಲಿಗೂ ಬಂದ್ಬಿಡ್ತಾ?
ಏನಾಯ್ತು ಗಿರೀಶ್? ಥೂ, ನಾಯಿ ನನ್ನ ಮಗ್ನೆ, ಮದ್ವೆ ಆಗ್ತೀಯಾ? ಮದ್ವೆ ಅಂಜಲಿಗೆ ಮೋಸ ಮಾಡಿ ಇವಳ ಜೊತೆ ಒಳಗೆ ಮದ್ವೆ ಆಗ್ತೀಯಾ? ಇವತ್ತಾಯ್ತಾ ಕಣೋ ನಿನಗೆ, ನಿನ್ ಸಾವಿನ ದಿನ ಇವತ್ತೇ ಬಿಡು. ಅಷ್ಟೆಲ್ಲ ಹೇಳಿದ್ರು ಮದ್ವೆ ಆಗಕ್ಕೆ ರೆಡಿ ಆಗಿದ್ಯಾ?
ಅಯ್ಯೋ ದೆವ್ವ ದೆವ್ವ!
ದೆವ್ವನ? ಯಾವ ದೆವ್ವ? ಎಲ್ಲಿದೆ ದೆವ್ವ? ಏನೇನೋ ಮಾತಾಡ್ಬೇಡ.
ನಿಜ ನಿಜ ಬೇಬಿ, ದೆವ್ವ ಇದೆ.
ಥೂ, ಹಳೆ ಬೇವರ್ಸಿ ಬಿಕ್ನಾಸಿ, ಅಷ್ಟೆಲ್ಲ ಹೇಳಿದ್ರು ಓಹೋ, ಇವಳ ಜೊತೆ ಬಂದಿದ್ಯಾ? ಒಳಗ್ ಮದ್ವೆ ಆಗ್ತೀಯಾ? ಪಾಪ ತುಂಬದ ಬಸ್ರಿನ ಮನೇಲಿ ಇಟ್ಕೊಂಡು ಸಾಲದಕ್ಕೆ ನಿನ್ ಹೆಂಡ್ತಿ, ನಿನ್ನೆ ನಂಬ್ಕೊಂಡು ಬಂದಿರೋ ಹೆಂಡ್ತಿ, ಅಳಿಗೆ ಮೋಸ ಮಾಡಿ ಓಡೋಗ್ಬೇಕು ಅನ್ಕೊಂಡಿದ್ಯಾ? ನನ್ನ ಕೈಯಿಂದ ನೀನು ಎಲ್ಲಿಗೂ ತಪ್ಪಿಸ್ಕೊಂಡು ಹೋಗಕ್ಕಾಗಲ್ಲ. ಅಷ್ಟು ಸುಲಭ ಅಲ್ಲ ನನ್ನ ಕೈಯಿಂದ ತಪ್ಪಿಸ್ಕೊಂಡು ಹೋಗೋದು. ಏನೋ ಪಾಪ ಬುದ್ಧಿ ಕಲ್ತ್ಕೋತಾನೆ ಅಂದ್ರೆ ಇಷ್ಟೊಂದು ಮಿತಿ ಮೀರ್ಬಿಟ್ಟಿದ್ಯಾ?
ಅಯ್ಯೋ, ನೀನು ಇಲ್ಲಿಗೆ ಯಾಕೆ ಬಂದೆ? ನಿನ್ಗೆ ಗೊತ್ತಾಯ್ತು ನಾನು ಇಲ್ಲಿರೋದು?
ನಾನೇ ನಿಂತರ ಮನುಷ್ಯನ? ಏನು ಗೊತ್ತಾಗದೆ ಇರಕ್ಕೆ. ನನಗೆ ಗೊತ್ತು ನೀನು ಇಂಥ ಕಚರ ಕೆಲಸನೇ ಮಾಡ್ಬೋದೇನೋ ಅಂತ, ಅದಕ್ಕೆ ನಿನ್ನೆ ಫಾಲೋ ಮಾಡ್ಕೊ ಬಂದೆ. ಅಷ್ಟೊತ್ತಿಂದ ನೀವು ಮಾತಾಡೋದೆಲ್ಲ ಕೇಳಿಸ್ಕೊಂಡೆ. ಓಡೋಗ್ ಮದ್ವೆ ಆಗ್ತೀರಾ? ಓಡೋಗಿ. ಅದೆಲ್ಲಿ ಗೊತ್ತೀರಾ? ನಾನು ಬರ್ತೀನಿ.
ಇಲ್ಲ ಇಲ್ಲ, ಹಂಗೇನು ಮಾತಾಡಿಲ್ಲ.
ಗಿರೀಶ್, ಎಲ್ಲಿದೆ ದೆವ್ವ? ಯಾಕೆ ಹಿಂಗ್ ಒಬ್ಬೊಮ್ಮೆ ಮಾತಾಡ್ತಿದ್ಯಾ?
ಅಯ್ಯೋ ಬೇಬಿ, ನಿನ್ನ ಹಿಂದೆನೇ ಇದೆ.
ನನ್ನಿಂದನಾ?
ಹೌದು ಹೌದು.
ಎಲ್ಲಿ? ಅಯ್ಯೋ, ಎಲ್ಲಿದೆ? ಎಲ್ಲಿದೆ ದೆವ್ವ? ನಂಗೆ ಭಯ ಆಗ್ತಿದೆ. ಎಲ್ಲಿದೆ ದೆವ್ವ?
ದೆವ್ವ ಪ್ಲೀಸ್ ಬಿಟ್ಬಿಡು ನಮ್ಮನ್ನ, ನಮಗೇನು ಮಾಡಬೇಡ.
ಏಯ್, ಎಲ್ಲಿದೆ ದೆವ್ವ? ಎಲ್ಲೂ ಕಾಣ್ತಿಲ್ಲ.
ಅಯ್ಯೋ ಬೇಬಿ, ಅಲ್ಲೇ ನನ್ನ ಎದುರುಗಡೆ ಇದೆಯಲ್ಲ ನೋಡು.
ಎಲ್ಲಿ? ಏನು ಕಾಣ್ತಿಲ್ಲ ನನಗೆ.
ಅಯ್ಯೋ, ಅಲ್ಲೇ ಇದೆ, ಕಾಣ್ತಿಲ್ವಾ ನಿನಗೆ?
ಎಲ್ಲೂ ತಲೆ ಕೆಟ್ಬಿಟ್ಟಿದೆ ನಿನಗೆ. ಏನೋ ನಾನು ನಿನ್ನೊಬ್ಬನಿಗೆ ಕಾಣಿಸ್ತಾ ಇರೋದು, ನಿನ್ನೊಬ್ಬನಿಗೆ ನಾನು ಮಾತಾಡೋದು ಕೇಳಿಸೋದು.
ಅಯ್ಯೋ ಹೌದಾ?
ಏನು ಹೌದಾ? ಕತೆ ಕೇಳ್ತಾ ಇದೆಯಾ? ಏಯ್, ಅಲ್ಲಿ ಯಾರೂ ಇಲ್ಲ, ಸುಮ್ಮನೆ ಗಾಬರಿ ಪಡಿಸ್ಬಿಟ್ಟಿಯಲ್ಲ. ನಿಜವಾಗ್ಲೂ ದೆವ್ವನೇ ಬಂತೇನೋ ಅನ್ಕೊಂಡೆ. ಏನಿಲ್ಲ, ಸುಮ್ಮನೆ ಇರು.
ಅಯ್ಯೋ, ನಿಜವಾಗ್ಲೂ ಅಲ್ಲೇ ಇದೆ. ಇಷ್ಟೊತ್ತು ಇಲ್ಲೇ ಇತ್ತು, ನಾವು ಮಾತಾಡ್ದೆಲ್ಲ ಕೇಳಿಸ್ಕೊಬಿಟ್ಟಿದೆ. ಇಲ್ಲ, ನಾವಿಬ್ರು ಒಂದಾಗಕ್ಕಾಗಲ್ಲ.
ತಲೆ ಕೆಟ್ಟಿದ್ಯಾ? ಹುಚ್ಚುಚ್ಚುನ್ ಥರ ಮಾತಾಡ್ಬೇಡ. ನೋಡು, ಎಲ್ಲರೂ ನಮ್ಮನ್ನೇ ನೋಡ್ತಾರೆ, ನಾಚಿಕೆ ಆಗ್ತಿದೆ ನನಗೆ. ಸುಮ್ಮನೆ ಕೂತ್ಕೋ.
ಅಯ್ಯೋ ಇಲ್ಲ, ನಿಜವಾಗ್ಲೂ ದೆವ್ವ ಇಲ್ಲೇ ಇದೆ, ನನ್ನೇ ಫಾಲೋ ಮಾಡ್ತಿದೆ. ನಾನು ಎಲ್ಲೋದ್ರೂ ಬಿಡಲ್ಲ ಅದು.
ಸುಮ್ಮನೆ ನಿನ್ ಭ್ರಮೆ ಅದೆಲ್ಲ. ಏನು, ನೀನು ನಂತರನೇ ಮನುಷ್ಯ ತಾನೇ? ನಿನಗೆ ಮಾತ್ರ ಕಾಣಿಸುತ್ತೆ, ನಿನಗೆ ಮಾತ್ರ ಕೇಳಿಸುತ್ತೆ, ನನಗೆ ಕಾಣಿಸಲ್ಲ? ನೀನೇನು ದೆವ್ವನ ನಿನ್ ಜೊತೆ ಮಾತಾಡೋಕೆ? ನೀನು ಹೇಳೋದೆಲ್ಲ ನಿಜ ಅನ್ಕೊಂಡ್ಬಿಟ್ಟೆ.
ಅಯ್ಯೋ ನಿಜ ಕಣೆಲೇ.
ನನ್ನೇ ಹೇಗೆ ಅಂತೀಯ? ಮರ್ಯಾದೆ ಇಲ್ದಿರೋ ಥರ ಆಡ್ತಿರೋದು ನೀನು. ನೋಡು, ಎಲ್ಲ ನಮ್ಮನ್ನೇ ನೋಡ್ಕೊಂಡು ಹೆಂಗ್ ನಗಾಡ್ತಿದ್ದಾರೆ, ನೀನು ಹುಚ್ಚುಚ್ಚುನ್ ಥರ ಒಬ್ಬೊಬ್ಬನೇ ಮಾತಾಡ್ತಿದ್ಯಾ, ಒಬ್ಬೊಬ್ಬನೇ ಆಡ್ತಿದ್ಯಾ ಅಂತ.
ನನಗೆ ಮಾನ ಮರ್ಯಾದೆ ಹೋಗ್ತಿದೆ ಇಲ್ಲಿ.
ಅಯ್ಯೋ, ನನಗೆ ಜೀವನ ಹೋಯ್ತದೆ, ಇವಳಿಗೆ ಮಾನ ಮರ್ಯಾದೆ.
ಏಯ್ ಎದ್ ನಡಿಯೋ, ಅಲ್ಲಿ ಅಂಜಲಿ ಕಾಯ್ತಾಳೆ ನಿನ್ಗೋಸ್ಕರ. ನೀನು ಇಲ್ಲಿ ಯಾವ ಜೊತೆ ಓಡೋದಕ್ಕೆ ಪ್ಲಾನ್ ಮಾಡ್ತಿದ್ಯಾ? ಇವತ್ತು ನೀನು ಹುಟ್ಟಿದ ದಿನ ಕಾಣಿಸ್ತೀನಿ.
ಇಲ್ಲ ಇಲ್ಲ, ನನ್ನ ಬಿಟ್ಬಿಡು. ಇವಳು ಯಾರಂತಾನೆ ನನಗೆ ಗೊತ್ತಿಲ್ಲ. ಇಲ್ಲ, ಅಂಜಲಿಗೆ ಮೋಸ ಮಾಡಿಕ್ಕಿಲ್ಲ, ಚೆನ್ನಾಗಿ ನೋಡ್ಕೋತೀನಿ.
ಓಹೋ, ನಿನ್ ಬಾಯಿ ಮಾತಲ್ಲಿ ಹೇಳಿದ್ರೆ ನಾನು ನಂಬ್ಕೊಬಿಡ್ಬೇಕಾ? ಇಷ್ಟೊತ್ತು ಮಾತಾಡಿದ್ ನಾನು ಕೇಳಿಸ್ಕೊಂಡೆ. ಮನೇಲಿ ಹಂಗೆ ಹಿಂಗೆ ನೋಡ್ಕೋತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಓಡೋಕಕ್ ನಿಂತಿದ್ಯಾ? ಹೆಂಗೋ ನನ್ನ ಫಾಲೋ ಮಾಡ್ಕೊ ಬಂದಿದ್ದಕ್ಕೆ ಸರಿ ಆಯ್ತು. ಇಲ್ಲ ಅಂದ್ರೆ ಅದೇನ್ ಕತೆ ಮಾಡ್ತಿದ್ಯೋ ಇವತ್ತು? ಅವಳ ನಂಬಿಸಿ ಕರ್ಕ ಬಂದ್ಬಿಟ್ಟು ಏನ್ ಆಟ ಆಡ್ತಿದ್ಯಾ? ನಡಿಯೋ ರಾಸ್ಕಲ್. ಏನು ನನ್ನ ಯಾರು ಅಂತೀಯಾ?
ಹ್ಞೂ, ನೀನು ಯಾರಂತ ನನಗೆ ಗೊತ್ತಿಲ್ಲ ದೆವ್ವ. ಇವಳು ಯಾರಂತ ನನಗೆ ಗೊತ್ತಿಲ್ಲ, ನಂಗೆ ಯಾರು ಬೇಡ. ಏ, ನಿನ್ನ ತಪ್ಪು ತಿಳ್ಕೊಂಡಿದ್ದೀನಿ, ನಾನು ಯಾರ ಜೊತೆನೂ ಓಡೋಯ್ತಲ್ಲ. ಅಂಜಲಿ ಬಿಟ್ಟು ಇನ್ಯಾರನ್ನೂ ಮದುವೆ ಆಗಲ್ಲ ನಾನು.
ಏ ಗೂಬೆ!
ಯಾರಮ್ಮ ಯಾರಮ್ಮ ನೀನು? ನೀನು ಯಾರಂತ ನಂಗೆ ಗೊತ್ತಿಲ್ಲ, ಎದ್ದೋಗು.
ನಿಜವಾಗ್ಲೂ ಹುಚ್ಚು ಬಂದ್ಬಿಟ್ಟಿದೆ ಅವನಿಗೆ. ನನ್ನನ್ನೇ ಯಾರು ಅಂತ ಕೇಳ್ತೀಯಾ? ಥೂ, ಇನ್ನೊಂದ್ಸತಿ ನಿನ್ ಮುಖ ತೋರಿಸ್ಬೇಡ ನನಗೆ. ನಂಗೆ ಮೋಸ ಮಾಡಕ್ ನಿಂತಿದ್ಯೇನೋ, ಅದಕ್ಕೆ ಏನೇನೋ ದೆವ್ವ ಪವ್ವ ಅಂತ ಕತೆ ಕಟ್ಬಿಟ್ಟು ಈ ತರ ಡ್ರಾಮಾ ಮಾಡ್ತಿದ್ಯಾ? ಆಯ್ತು, ಹೆಂಗಾರು ಆಡ್ಬಿದ್ದು ಹೋಗು. ನಿನ್ನಂತ ಸೆಕೆಂಡ್ ಹ್ಯಾಂಡ್ಗೋಸ್ಕರ ನಾನು ಕಾದ್ನಲ್ಲ, ನಿನಗಿಂತ ಚೆನ್ನಾಗಿರೋನೇ ರಿಚ್ ಆಗಿರೋನೇ ಮದುವೆ ಆಗ್ತೀನಿ.
ಅಯ್ಯೋ, ಇವಳಿಗೆ ಅರ್ಥನೇ ಆಗ್ತಿಲ್ವಲ್ಲ.
ಹಾ ಹೋಗವ ತಾಯಿ, ಒಳ್ಳೆ ಕೆಲಸ ಮಾಡ್ತಿದ್ದಿ, ಹೋಗು ಹೋಗು. ಈ ನನ್ನ ಮಗ ನಿನ್ ಜೀವನ ಹಾಳು ಮಾಡ್ತಾನೆ, ಹೋಗು ಹೋಗು.
ಕೇಳಿಸ್ತಿಲ್ವ ನಿನಗೆ?
ಹಾ ಎಲ್ಲ ಕೇಳಿಸ್ತಿದೆ ನಿನ್ನ ನಾಟಕ ಎಲ್ಲ. ಇಷ್ಟು ದಿನ ನೀನ್ ಮದ್ವೆ ಆಗ್ತೀಯ ಅಂತ ಕಾಯ್ಕೊ ಕೂತಿದ್ಕೆ ಒಳ್ಳೆ ಮರ್ಯಾದೆ ಕೊಟ್ಟೆ. ನಿನ್ಗೂ ನಿನ್ ಮದ್ವೆಗೂ ನಿನ್ ಪ್ರೀತಿಗೂ ಒಂದು ದೊಡ್ಡ ನಮಸ್ಕಾರ. ಇನ್ಯಾವತ್ತೂ ನಿನ್ ಮುಖ ನೋಡಲ್ಲ. ಗುಡ್ ಬಾಯ್. ದೆವ್ವಾಗಿವ ಅಂತ ನಾಟಕ ಆಡಿ ನನ್ನ ದೂರ ಮಾಡ್ಕೊಳಕ್ಕೆ ಯಾವಾಗ ನೋಡಿದ್ಯೋ ಅವತ್ತಿಗೆ ನನ್ನ ನಿನ್ನ ಸಂಬಂಧ ಮುಗೀತು. ನಾನು ಫೋನ್ ಮಾಡೋದು ಮಾಡಬೇಡ, ಇನ್ನೊಂದ್ಸಲ ನನ್ನ ಮುಖ ನೋಡೋಕ್ಕೂ ಟ್ರೈ ಮಾಡಬೇಡ. ಅಂಡರ್ಸ್ಟ್ಯಾಂಡ್? Better understand. ದೆವ್ವ ಅಂತೆ ದೆವ್ವ.
ಅಯ್ಯೋ ಬೇಬಿ, ಅಯ್ಯೋ ದೆವ್ವದೊಳಗೆ ಹೋಯ್ತಾಳೆ ಇವಳು.
ಏನೋ ಬಿಟ್ಬಿಟ್ಟು ಹೋದ್ಲೆ ಈಗ. ಕಣ್ತಪ್ಸಿ ಬಂದೆ ಅಲ್ವಾ, ನಡಿ ಮನೆಗೆ ಮಾಡ್ತೀನಿ ನಿನ್ನ. ನಿನ್ಗೋಸ್ಕರ ಅವಳು ಊಟನ ಮಾಡ್ದೆ ಕಾಯ್ತಾ ಕೂತವಳೆ, ನೀನ್ ಇಲ್ಲಿ ಓಡೋಗಕ್ ನಿಂತಿದ್ಯಾ? ನಡಿ ನಡಿ, ಆಯ್ತಾ ನಿನ್ಗೆ ಹಬ್ಬ ಇವತ್ತು. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.